ಹಾಯ್, ನಾನು ಹರೀಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಆಪ್ಷನ್ ಟ್ರೇಡಿಂಗ್ನ ಗಾಮಾ ಬಗ್ಗೆ ತಿಳ್ಕೊಳ್ಳೋಣ. ಲಾಸ್ಟ್ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಒಂದು ಇಂಟ್ರೆಸ್ಟಿಂಗ್ ಕ್ವೆಶನ್ ಕೇಳಿದ್ದೆ. ಅದೇನಂದ್ರೆ, ಈ ಡೆಲ್ಟಾ ಅನ್ನೋದು ಯಾವ ಬೇಸಿಸ್ ಮೇಲೆ ಚೇಂಜ್ ಆಗುತ್ತೆ ಅಂತ. ಈ ಪ್ರಶ್ನೆಯ ಉತ್ತರ ಆಪ್ಷನ್ ಟ್ರೇಡಿಂಗ್ನ ಗಾಮಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಿದ್ರೆ ಈ ಗಾಮಾ ಅಂದ್ರೇನು ಅಂತ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್ ಹೇಳ್ಬಿಡ್ತೀನಿ. ಅದೇನಂದ್ರೆ, ನೀವೇನಾದ್ರೂ ರೀಟೇಲ್ ಟ್ರೇಡರ್ ಆಗಿದ್ರೆ ನಿಮ್ಗೆ ಗಾಮಾ ಬಗ್ಗೆ ಗೊತ್ತಿರ್ಲೇಬೇಕು ಅಂತೇನಿಲ್ಲ. ಈ ವಿಡಿಯೋನ ಸ್ಕಿಪ್ ಮಾಡಿ ಥೀಟಾ ಬಗ್ಗೆ ಇರೋ ನೆಕ್ಸ್ಟ್ ವಿಡಿಯೋ ನೋಡಿದ್ರೆ ಸಾಕು. ಆದ್ರೆ ನನ್ ಸಜೆಷನ್ ಕೇಳೋದಾದ್ರೆ ಒಂದ್ ಐದ್ ನಿಮಿಷ ಸ್ಪೆಂಡ್ ಮಾಡಿ ಈ ವಿಡಿಯೋನ ನೋಡಿ. ಯಾಕಂದ್ರೆ ಗಾಮಾ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಆಪ್ಷನ್ ಗ್ರೀಕ್. ಹಾಗಿದ್ರೆ ಗಾಮಾ ಅಂದ್ರೇನು? ನಾನ್ ಮುಂಚೆನೆ ಹೇಳಿರೋ ಹಾಗೆ ಅಂಡರ್ಲೈಯಿಂಗ್ ಪ್ರೈಸ್ ಚೇಂಜ್ ಆದಾಗ ಅದಕ್ಕೆ ಸರಿಯಾಗಿ ಡೆಲ್ಟಾ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನ ಕ್ಯಾಪ್ಚರ್ ಮಾಡೋದೇ ಈ ಗಾಮಾ. ಯೂಶಲಿ ಅಂಡರ್ಲೈಯಿಂಗ್ ಅಲ್ಲಿ ಆಗಿರೋ ಪ್ರತಿ ಪಾಯಿಂಟ್ ಚೇಂಜ್ಗೆ ಡೆಲ್ಟಾ ಎಷ್ಟು ಹೆಚ್ಚಾಗಿದೆ ಅಥವಾ ಕಡಿಮೆ ಆಗಿದೆ ಅನ್ನೋದರ ಬೇಸ್ ಮೇಲೆ ಗಾಮಾನ ಎಕ್ಸ್ಪ್ರೆಸ್ ಮಾಡ್ತಾರೆ. ಗಾಮಾ ಅನ್ನೋದು ತುಂಬಾ ಸಣ್ಣ ನಂಬರ್. ಅಂಡರ್ಲೈಯಿಂಗ್ ಪ್ರೈಸ್ ಜಾಸ್ತಿ ಆದಾಗ ಗಾಮಾ ಎಷ್ಟು ಹೆಚ್ಚಾಗುತ್ತೆ ಅನ್ನೋದ್ರ ಮೇಲೆ ಡೆಲ್ಟಾ ಕೂಡ ಹೆಚ್ಚಾಗುತ್ತೆ. ಹಾಗೇನೆ ಅಂಡರ್ಲೈಯಿಂಗ್ ಪ್ರೈಸ್ ಕಡಿಮೆ ಆದಾಗ ಗಾಮಾ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದ್ರ ಮೇಲೆ ಡೆಲ್ಟಾ ಕೂಡ ಕಡಿಮೆ ಆಗುತ್ತೆ. ತುಂಬಾ ಕನ್ಫ್ಯೂಸಿಂಗ್ ಅನ್ಸ್ತಿದ್ಯಾ? ಹಾಗಾದ್ರೆ ಇದನ್ನ ಎಕ್ಸ್ಪ್ಲೇನ್ ಮಾಡೋಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ ಅನ್ಕೊಳ್ಳಿ. ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಅಲ್ಲೇನೆ ಒಂದು ಕಾಲ್ ಆಪ್ಷನ್ ಇದೆ. ಇದು at the money call option ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗಾಗಿ ಡೆಲ್ಟಾ ಅಂದಾಜು ಸೊನ್ನೆ ಪಾಯಿಂಟ್ ಐದು ಇದೆ. ಈ ಆಪ್ಷನ್ಗೆ ಪ್ರೀಮಿಯಂ ಇನ್ನೂರ ಎಪ್ಪತ್ತೈದು ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ. ಹಾಗೆ ಈ ಆಪ್ಷನ್ನ ಗಾಮಾ ಸೊನ್ನೆ ಪಾಯಿಂಟ್ ಸೊನ್ನೆ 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 ಆರು. ಈಗ ನೀವು ನಿಫ್ಟಿ ಇನ್ನೂರು ಪಾಯಿಂಟ್ ಕಡಿಮೆ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಹೊಸ ಡೆಲ್ಟಾ ಎಷ್ಟಿರುತ್ತೆ? ಇಲ್ಲಿ ನಿಮ್ಗೆ ತುಂಬಾ ನಂಬರ್ಸ್ ಕಾಣ್ತಾ ಇದೆ ಅಂತ ಗೊತ್ತು. ಆದ್ರೆ ನಾವೀಗ ಸಿಸ್ಟಮ್ಯಾಟಿಕ್ ಆಗಿ ಯೋಚನೆ ಮಾಡೋಣ. ಮೊದಲಿಗೆ ಇದು at the money call option. ಇದರ ಡೆಲ್ಟಾ ಸೊನ್ನೆ ಪಾಯಿಂಟ್ ಐದು. ಸೊ ನಮ್ಗೆ ಗೊತ್ತಿರೋದು ಏನಂದ್ರೆ, ಪ್ರತಿ ಒಂದು ಪಾಯಿಂಟ್ ಚೇಂಜ್ ಆದಾಗ ಪ್ರೀಮಿಯಂ ಪಾಯಿಂಟ್ ಐದು ಚೇಂಜ್ ಆಗುತ್ತೆ. ಟೋಟಲ್ ಡಿಕ್ಲೈನ್ ಇನ್ನೂರು ಪಾಯಿಂಟ್ಸ್ ಆಗುತ್ತೆ ಅನ್ನೋದು ನಮ್ಮ ಎಕ್ಸ್ಪೆಕ್ಟೇಷನ್. ಅಂದ್ರೆ ಪ್ರೀಮಿಯಂ ಸೊನ್ನೆ ಪಾಯಿಂಟ್ ಐದು ಇಂಟು ಇನ್ನೂರು ಅಂದ್ರೆ ರಫ್ಲಿ ನೂರು ಪಾಯಿಂಟ್ ಚೇಂಜ್ ಆಗುತ್ತೆ. ಸೊ ನ್ಯೂ ಪ್ರೀಮಿಯಂ ಇವಾಗ ಓಲ್ಡ್ ಪ್ರೀಮಿಯಂ ಮೈನಸ್ ಪ್ರೀಮಿಯಂ ಅಲ್ಲಿ ಆಗಿರುವಂತ ಚೇಂಜ್ ಅಂದ್ರೆ ಇನ್ನೂರ ಎಪ್ಪತ್ತೈದು ಮೈನಸ್ ನೂರು ಈಕ್ವಲ್ಸ್ ಟು ನೂರ ಎಪ್ಪತ್ತೈದು. Of course underlying price change ಆದಾಗ ಡೆಲ್ಟಾ ಚೇಂಜ್ ಆಗುತ್ತೆ.
ಈ ಆಪ್ಷನ್ ನ ಗಾಮಾ ಸೊನ್ನೆ ಪಾಯಿಂಟ್ ಸೊನ್ನೆ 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 ಆರು ಅಂತ ನಮಗೂ ಗೊತ್ತಿದೆ. ಇದರಿಂದ ನಮಗ್ ಗೊತ್ತಾಗೋದೇನಂದ್ರೆ ಅಂಡರ್ಲೈಯಿಂಗ್ ಅಲ್ಲಿ ಪ್ರತಿಯೊಂದು ಪಾಯಿಂಟ್ ಚೇಂಜ್ ಆದಾಗ ಡೆಲ್ಟಾ ಸೊನ್ನೆ ಪಾಯಿಂಟ್ ಸೊನ್ನೆ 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 ಆರು ಪಾಯಿಂಟ್ಸ್ ಚೇಂಜ್ ಆಗುತ್ತೆ. ಇಲ್ಲಿ ಅಂಡರ್ಲೈಯಿಂಗ್ ಪ್ರೈಸ್ ಅಲ್ಲಿ ಆಗಿರೋ ಟೋಟಲ್ ಚೇಂಜ್ ಇನ್ನೂರು ಪಾಯಿಂಟ್ಸ್. ಸೊ ಇನ್ನೂರು ಇಂಟು ಸೊನ್ನೆ ಪಾಯಿಂಟ್ ಸೊನ್ನೆ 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 ಆರು ಅಂದ್ರೆ ಸೊನ್ನೆ ಪಾಯಿಂಟ್ ಒಂದು ಎರಡು. So new delta equals to old delta minus delta ಅಲ್ಲಿ ಆಗಿರುವಂತಹ ಚೇಂಜ್ ಅಂದ್ರೆ ಸೊನ್ನೆ ಪಾಯಿಂಟ್ ಐದು ಮೈನಸ್ ಸೊನ್ನೆ ಪಾಯಿಂಟ್ ಒಂದು ಎರಡು ಈಕ್ವಲ್ಸ್ ಟು ಸೊನ್ನೆ ಪಾಯಿಂಟ್ ಮೂರು ಎಂಟು. ಈಗ ಎಲ್ಲ ಕ್ಲಿಯರ್ ಅನ್ಸ್ತಿದೆ ಅಲ್ವಾ? ಇನಿಷಿಯಲಿ ನಮ್ಮ ಆಪ್ಷನ್ ಅಟ್ the ಮನಿಯಲ್ಲಿ ಇತ್ತು. ಯಾವಾಗ ಅಂದ್ರೆ ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರಲ್ಲಿ ಟ್ರೇಡ್ ಆಗ್ತಿದ್ದಾಗ. ಆಮೇಲೆ ನಾವು ಇನ್ನೂರು ಪಾಯಿಂಟ್ಸ್ ಕಡಿಮೆ ಆಗುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅಂದ್ರೆ ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಆರ್ನೂರು ಆಗುತ್ತೆ. ಸೊ ನಿಫ್ಟಿ ಬಿದ್ದಾಗ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಆಪ್ಷನ್ ಅಟ್ the ಮನಿಯಲ್ಲಿ ಇರಲ್ಲ, ಆಗ ಅದು ಔಟ್ ಆಫ್ the money ಆಗತ್ತೆ. ಹಾಗಾಗಿ ಡೆಲ್ಟಾ ನರೇಟಿವ್ ನ ಕನ್ಸಿಡರ್ ಮಾಡಿದಾಗ ಡೆಲ್ಟಾ ಅಟ್ the ಮನಿಯಿಂದ ಔಟ್ ಆಫ್ the ಮನಿಗೆ transition ಆಗಿರ್ಬೇಕು. ಅಂದ್ರೆ ಡೆಲ್ಟಾ ಸೊನ್ನೆ ಪಾಯಿಂಟ್ ಐದಕ್ಕಿಂತ ಕಡಿಮೆ ಇರಬೇಕು. ನಮ್ಮ ಕೇಸಲ್ಲಿ ಡೆಲ್ಟಾ ಸೊನ್ನೆ ಪಾಯಿಂಟ್ ಮೂರು ಎಂಟಿದೆ. ಸೊ ಇದು ನರೇಟಿವ್ಗೆ ಪರ್ಫೆಕ್ಟ್ ಆಗಿ ಫಿಟ್ ಆಗುತ್ತೆ. ಅಫ್ಕೋರ್ಸ್ ಗಾಮಾ ಕನ್ಸಿಡರ್ ಮಾಡುವಾಗ ಇನ್ನೂ ಇಂಪಾರ್ಟೆಂಟ್ ವಿಷಯಗಳಿದಾವೆ, ಆದ್ರೆ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಡಿಸ್ಕಸ್ ಮಾಡೋದು ಬೇಡ. ಅದ್ರ ಬದಲಿಗೆ ನೀವು Varsity ವೆಬ್ಸೈಟ್ಗೆ ಹೋಗಿ ಅಲ್ಲಿ ಗಾಮಾ ಬಗ್ಗೆ ಇರೋ ಇನ್ನಷ್ಟು ವಿಷಯನ ಓದೋಕೆ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ನಿಮ್ಗೆ ಏನೇ ಕ್ವೆರೀಸ್ ಇದ್ರೂ ಪೋಸ್ಟ್ ಮಾಡಿ, ಎಲ್ಲದಕ್ಕೂ ರಿಪ್ಲೈ ಮಾಡ್ತೀವಿ. ಈಗ ಈ ವಿಡಿಯೋ ಮುಗ್ಸೋಕ್ಕಿಂತ ಮುಂಚೆ ಗಾಮಾ ಬಗ್ಗೆ ನೀವು ತಿಳ್ಕೊಬೇಕಾಗಿರೋ ಇನ್ನೂ ಮೂರು ವಿಷಯದ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ತಿಳ್ಕೊಬೇಕಾಗಿರೋ ವಿಷಯ ಅಂದ್ರೆ ಅಟ್ the money option ನ ಗಾಮಾ ಯಾವಾಗ್ಲೂ ಹೈಯೆಸ್ಟ್ ಇರುತ್ತೆ. ಹಾಗಾಗಿ ಅಟ್ the money option ಅಲ್ಲಿ rate of change of delta ಯಾವಾಗ್ಲೂ ಜಾಸ್ತಿ ಇರುತ್ತೆ. ಅದೇ ಔಟ್ ಆಫ್ the money ಮತ್ತೆ ಇನ್ the money option ಅಲ್ಲಿ ಗಾಮಾ ಕಡಿಮೆ ಇರುತ್ತೆ. ಇದರ ಅರ್ಥ ಇನ್ the money ಮತ್ತೆ out of the money option ಅಲ್ಲಿ rate of change of delta at the money ಆಪ್ಷನ್ಗೆ compare ಮಾಡಿದ್ರೆ ಕಡಿಮೆ ಇರುತ್ತೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ ಆಪ್ಷನ್ ಎಕ್ಸ್ಪೈರಿ ಟೈಮ್ ಅಲ್ಲಿ ವರ್ತ್ಲೆಸ್ ಆಗುತ್ತೆ ಅನ್ಕೊಂಡು ಅಟ್ the money ಅಥವಾ ಇನ್ the money option ನ ಯಾವತ್ತೂ ಸೆಲ್ ಮಾಡಬೇಡಿ. ಹಾಗೇನಾದ್ರೂ ನಿಮ್ಗೆ ಸೆಲ್ ಮಾಡ್ಲೇಬೇಕು ಅಂತ ಅನ್ಸಿದ್ರೆ ಯಾವಾಗ್ಲೂ ಔಟ್ ಆಫ್ the money ಇರುವಂತ ಆಪ್ಷನ್ ನ ಪಿಕ್ ಮಾಡಿ. ಇದಿಷ್ಟು ಗಾಮಾ ಬಗ್ಗೆ. ಇಲ್ಲಿಯವರೆಗೆ ನಾವು ಗಾಮಾ ಮತ್ತೆ ಡೆಲ್ಟಾ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಆಪ್ಷನ್ ಟ್ರೇಡಿಂಗ್ ನ ಥೀಟಾ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋದ ಕೀ ಟೇಕ್ ಅವೇಸ್ ಇಲ್ಲಿದೆ.